ನಮಸ್ಕಾರ ಸ್ನೇಹಿತರೆ, ಶತಾಯ ಗತಾಯ ಈ ಸರಿ ಬಿಜೆಪಿನ ಎದುರಿಸಲೇಬೇಕು ಕರ್ನಾಟಕದಲ್ಲಿ ಅಂತ ಡಿಸೈಡ್ ಮಾಡಿರೋ ಕಾಂಗ್ರೆಸ್ ಪಕ್ಷ ಬಿಜೆಪಿಗಿಂತ ಮೊದಲು ತಾನೇ ಪಟ್ಟಿ ರಿಲೀಸ್ ಮಾಡೋದಕ್ಕೆ ಮುಂದಾಗಿದೆ. ನಾನೀಗ ಕೊಡ್ಲಿರೋ ಪಟ್ಟಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ಸಪರೇಟ್ ಪ್ರೈವೇಟ್ ಸರ್ವೆಯಿಂದ ಫೈನಲ್ ಆಗಿರೋ ಅಭ್ಯರ್ಥಿಗಳ ಪಟ್ಟಿ. ಶತಾಯ ಗತಾಯ ಈ ಬಾರಿ ಬಿಜೆಪಿನ ಕರ್ನಾಟಕದಲ್ಲಿ ಕಟ್ಟಿ ಹಾಕಬೇಕು ಅಂತ ಕನಸು ಕಾಣ್ತಾ ಇರೋ ಕಾಂಗ್ರೆಸ್ ಪಕ್ಷ ತಾನೇ ಮುಂಚೆ ರಣಕಹಳೆ ಊದೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಪಟ್ಟಿಯಲ್ಲಿ ಯಾವ್ಯಾವ ಹೆಸರಿದಾವೆ ನೋಡೋಣ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ಎಂ ಲಕ್ಷ್ಮಣ್ ಅವರ ಹೆಸರಿದೆ. ಡಾಲಿ ಧನಂಜಯ ಅವರ ಹೆಸರು ಸಹ ಮೈಸೂರು ಕೊಡಗು ಲಿಸ್ಟ್ ನಲ್ಲಿ ಇದೆ. ಸ್ನೇಹಿತರೆ, ಎಂ ಲಕ್ಷ್ಮಣ್ ಅವರು ಕಾಂಗ್ರೆಸ್ನ ವಕ್ತಾರರು. ನೀವು ಮೀಡಿಯಾಗಳಲ್ಲಿ ಇವ್ರನ್ನ ನೋಡಿರ್ಬೋದು, ಕಾಂಗ್ರೆಸ್ನ ಸಮರ್ಥನೆ ಮಾಡ್ಕೊಳ್ಳೋ ಸ್ಪೋಕ್ಸ್ ಪರ್ಸನ್. ಡಾಲಿ ಧನಂಜಯ ಅವರು ಲಿಂಗಾಯತ ಕಮ್ಯುನಿಟಿಗೆ ಸೇರ್ತಾರೆ. ಇವರು ಪ್ರಖ್ಯಾತ ಸಿನಿಮಾ ನಟ, ಮೈಸೂರಿನವರು. ಇವರನ್ನ ಮೈಸೂರು ಮತ್ತು ಕೊಡಗಿನಿಂದನೇ ಕಣಕ್ಕಿಳಿಸಿದ್ರೆ ಹೆಂಗೆ ಅಂತ ಸಿದ್ದರಾಮಯ್ಯ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಡಾಲಿ ಧನಂಜಯ ಅವರು ಸಿದ್ದರಾಮಯ್ಯ ಅವರ ಆಪ್ತರು. ಬಜೆಟ್ ಅಧಿವೇಶನದಲ್ಲೂ ಸಹ ಸಿದ್ದರಾಮಯ್ಯ ಅವರು ಡಾಲಿ ಅವರ ಸಿನಿಮಾದ ಒಂದು ಲೈನ್ ನ ಹೇಳಿದ್ರು. ಬೆಂಗಳೂರು ಸೆಂಟ್ರಲ್ಗೆ ರಿಜ್ವಾನ್ ಅರ್ಷದ್ ಅವರನ್ನು ಕಣಕ್ಕಿಳಿಸೋದಾಗಿ ಕಾಂಗ್ರೆಸ್ ಹೇಳ್ತಾ ಇದೆ. ರಿಜ್ವಾನ್ ಅವರು ಶಿವಾಜಿನಗರದ MLA ಆಗಿದ್ದಾರೆ. ಬೆಂಗಳೂರು ಉತ್ತರಕ್ಕೆ ಕುಸುಮಾ ಹನುಮಂತರಾಯಪ್ಪ. ಸ್ನೇಹಿತರೆ, ಇವರು ದಿವಂಗತ DK Ravi ಅವರ ಪತ್ನಿ. ಈ ಹಿಂದೆ ಮಾಜಿ ಸಚಿವ ಮುನಿರತ್ನ ಅವರ ವಿರುದ್ಧ ಸ್ಪರ್ಧಿಸಿದ್ರು, ಆದರೆ ಸೋತಿದ್ರು. ಇವರನ್ನ ಬೆಂಗಳೂರು ಉತ್ತರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಿದೆ. ಉತ್ತರ ಕನ್ನಡಕ್ಕೆ ಅಂಜಲಿ ನಿಂಬಾಳ್ಕರ್. ಇವರು ಕಾಂಗ್ರೆಸ್ನ ಖಾನಾಪುರ ಕ್ಷೇತ್ರದ ಶಾಸಕರು, ವೃತ್ತಿಯಲ್ಲಿ ವೈದ್ಯರಾಗಿದ್ದಾರೆ. ಬೆಂಗಳೂರು ದಕ್ಷಿಣಕ್ಕೆ ಸೌಮ್ಯ ರೆಡ್ಡಿ ಅವರನ್ನು ಕಣಕ್ಕಿಳಿಸಲಿದ್ದಾರೆ. ಇವರು ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ಕಳೆದ ಬಾರಿ MLA ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿ ಕಡಿಮೆ ಮಾರ್ಜಿನ್ ಅಲ್ಲಿ ಸೋತಿದ್ರು. ಮಂಡ್ಯಕ್ಕೆ ಸ್ಟಾರ್ ಚಂದ್ರು, ನಿಮಗೆಲ್ಲ ಗೊತ್ತಿದೆ, ಬಹಳ ಫೇಮಸ್ ಆಗಿರ್ತಕ್ಕಂಥ ಕ್ಷೇತ್ರ. ಅಲ್ಲಿಂದ ಮೈತ್ರಿಯಿಂದ ಯಾರು ನಿಲ್ತಾರೆ ಅನ್ನೋದು ಇನ್ನೂ ಗ್ಯಾರಂಟಿ ಇಲ್ಲ. ಬಹುಶಃ ಆ ಕ್ಷೇತ್ರ JDS ಪಾಲಾಗೋ ಎಲ್ಲ ಲಕ್ಷಣಗಳು ಇದಾವೆ. ಸುಮಲತಾ ಅವರು ರೆಬಲ್ ಆಗಿ ಸ್ವತಂತ್ರ ಅಭ್ಯರ್ಥಿ ಆಗೋ ಲಕ್ಷಣ ಕಾಣ್ತಾ ಇದೆ. ತುಮಕೂರಿನಿಂದ SP ಮುದ್ದಹನುಮೇಗೌಡರಿಗೆ ಟಿಕೆಟ್. ಈ ಹಿಂದೆ SP ಮುದ್ದಹನುಮೇಗೌಡರು 2019ರ ತನಕ MP ಆಗಿದ್ರು, ತುಮಕೂರನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದ್ರು. 2019ರಲ್ಲಿ ಸೋತ ನಂತರ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದಿದ್ರು. ಈಗ ಮತ್ತೆ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ವಾಪಸ್ ಆಗಿದ್ದಾರೆ. ಅವರನ್ನು ವಾಪಸ್ ಕರೆಸ್ಕೊಂಡಿರೋ ಉದ್ದೇಶನೇ ತುಮಕೂರು ಟಿಕೆಟ್ ನಿಮ್ಗೆ ಕೊಡ್ತೀವಿ ಅಂತ. ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಅವರು ಸ್ಪರ್ಧೆ ಮಾಡ್ತಾರೆ. ಇವರು ಸಿದ್ದರಾಮಯ್ಯ ಅವರ ಕ್ಯಾಂಪಿನವರು. ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಗಿರಿಗಾಗಿ ರಕ್ಷಾರಾಮಯ್ಯ ಮತ್ತು ನಲಪಾಡ್ ನಡುವೆ ಹೋರಾಟನೇ ನಡೆದಿತ್ತು ಈ ಹಿಂದೆ. ನಲಪಾಡ್ ಅವರು DKಶಿ ಕ್ಯಾಂಪ್ನವರು, ರಕ್ಷಾರಾಮಯ್ಯ ಸಿದ್ದರಾಮಯ್ಯ ಅವರ ಕ್ಯಾಂಪ್ನವರು. ಚಿಕ್ಕಬಳ್ಳಾಪುರದಿಂದ ಅವರಿಗೆ ಟಿಕೆಟ್ ಸಿಕ್ಕಿದೆ. ಕೋಲಾರದಿಂದ KH Muniyappa. ನೀವು ಕೇಳ್ಬೋದು, KH Muniyappa ಅವರು ಸಚಿವರಾಗಿದ್ದಾರಲ್ಲ, ಅವ್ರ ಹೆಂಗ್ ಒಪ್ಕೊಂಡ್ರು ಅಂತ. ಹೈಕಮಾಂಡ್ ಒತ್ತಡ ಏರಿದೆ. KH ಮುನಿಯಪ್ಪನವ್ರಿಗೂ ಗೊತ್ತಿದೆ, ಗೆದ್ದ ಮೇಲೆ ತಾನೇ ಮುಂದೆ ನೋಡೋಣ ಅಂತ.
ಕಳೆದ ಬಾರಿ KH ಮುನಿಯಪ್ಪರವರು MP ಕ್ಷೇತ್ರಕ್ಕೆ ಕೋಲಾರದಿಂದಲೇ ಸ್ಪರ್ಧೆ ಮಾಡಿ ಸೋತಿದ್ರು. ಈ ಬಾರಿ ಮತ್ತೆ ಅವರಿಗೆ ಟಿಕೆಟ್ ನ ಕೊಟ್ಟಿದೆ ಹೈಕಮಾಂಡ್. ಚಿತ್ರದುರ್ಗದಿಂದ BN Chandrappa, ಈ ಕ್ಷೇತ್ರಕ್ಕೆ H Anjaneya ಅವರು ಸಹ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಉಡುಪಿ ಚಿಕ್ಕಮಗಳೂರಿನಿಂದ ಜಯಪ್ರಕಾಶ್ ಹೆಗಡೆ, ಇವರು ಜಾತಿ ಗಣತಿಯ ಸೆನ್ಸಸ್ ನ ವರದಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಇತ್ತೀಚೆಗೆ ಸಬ್ಮಿಟ್ ಮಾಡಿದ್ದಾರೆ. siddaramaiah ಅವರ ಆಪ್ತರು. ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೆ ಬಂದ್ರೆ ಆಬ್ವಿಯಸ್ ಆಗಿ ಇದು DK ಸುರೇಶ್ರ ಪಾಲಾಗಿದೆ. ಇದು ಒಂದು ಕ್ಷೇತ್ರ ಮತ್ತೆ ರೋಚಕ ತಿರುವು ಪಡೆದಿರುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದ್ರೆ ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರನ್ನು ಕಣಕ್ಕಿಳಿಸಬೇಕು ಅಂತೇಳಿ ದೋಸ್ತಿಗಳು ಯೋಚನೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಸುಮಾರು 10ರಿಂದ 12 ಜನರ ಅಭ್ಯರ್ಥಿಗಳ ಪಟ್ಟಿ. ಇದೇ ಪಟ್ಟಿ ಫೈನಲೈಸ್ ಆಗುವ ಎಲ್ಲ ಸಾಧ್ಯತೆಗಳಿದಾವೆ. ಇನ್ನು 5ರಿಂದ 7 ದಿವಸದ ಒಳಗೆ ಕಾಂಗ್ರೆಸ್ನ ಮೊದಲ ಪಟ್ಟಿ ಕರ್ನಾಟಕದಲ್ಲಿ ಬಿಡುಗಡೆಯಾಗುತ್ತೆ. ಅಂದ್ರೆ 10ನೇ ತಾರೀಕಿನ ಒಳಗೆ, ಮಾರ್ಚ್ 10ರೊಳಗೆ ಕಾಂಗ್ರೆಸ್ನ ಮೊದಲ ಪಟ್ಟಿ ಬಿಡುಗಡೆಯಾಗುತ್ತೆ. ಬಿಜೆಪಿ ಪಟ್ಟಿ ಮಾರ್ಚ್ 16ರ ನಂತರ ಬರಲಿದೆ. ಹಾಗಾಗಿ ನಾನು ಹೇಳಿದ್ದು, ಕಾಂಗ್ರೆಸ್ ಪಟ್ಟಿ ರಿಲೀಸ್ ಮಾಡುವಲ್ಲಿ ಕರ್ನಾಟಕದಲ್ಲಿ ಮೇಲುಗೈ ಸಾಧಿಸಿದೆಯಾ? ಮುಂದಿನ ವಾರ ಸಿಎಂ siddaramaiah ಮತ್ತು DCM Shivakumar ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ AICC ಹತ್ರ ಈ ಪಟ್ಟಿಯನ್ನು ಪ್ರಸ್ತುತಪಡಿಸಲಿದ್ದಾರೆ. 10ನೇ ತಾರೀಕು ಈ ಪಟ್ಟಿಗೆ ಅಧಿಕೃತ ಮುದ್ರೆ ಬೀಳಲಿದೆ. ಸ್ನೇಹಿತರೆ, ಈ ಪಟ್ಟಿಯಲ್ಲಿನ ಅಭ್ಯರ್ಥಿಗಳ ಆಯ್ಕೆಗೆ 3 ಮಾನದಂಡಗಳನ್ನು ಅನುಸರಿಸಿದ್ದಾರೆ. 3 ಸರ್ವೆಗಳನ್ನು ಮಾಡಿದ್ದಾರೆ. ಒಂದು KPCC ಇಂದ ಒಂದು ಸರ್ವೆ, ಅಂದ್ರೆ ಶಿವಕುಮಾರ್ ಅವರಿಂದ ಒಂದು ಸರ್ವೆ, siddaramaiah ಅವರ ಕಡೆಯಿಂದ ಒಂದು ಸರ್ವೆ, ಪ್ರೈವೇಟ್ ಸರ್ವೆ, ಮತ್ತೆ AICC central Congress ನಿಂದ ಒಂದು ಸರ್ವೆ. ಒಟ್ಟು 3 ಸರ್ವೆ ಮಾಡಿ ಅಣೆದು ತೂಗಿ ಅಭ್ಯರ್ಥಿಗಳ ಪಟ್ಟಿಯನ್ನು ಕಾಂಗ್ರೆಸ್ ಬಿಡುಗಡೆ ಮಾಡಿದೆ. ಈ 3 ಸರ್ವೆನಲ್ಲಿ ಯಾರ ಹೆಸರು ಕಾಮನ್ ಆಗಿ ಬಂದಿರುತ್ತೋ ಅವರ ಹೆಸರನ್ನು ಮಾತ್ರ ಕಾಂಗ್ರೆಸ್ ಫೈನಲೈಸ್ ಮಾಡಿದೆ. ರಣಜಿತ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ನವರು ಮೀಟಿಂಗ್ ಮಾಡಿದ್ದಾರೆ. ಇದರಲ್ಲಿ ಸಿಎಂ ಮತ್ತು DCM ಸಹ ಪಾಲ್ಗೊಂಡಿದ್ರು. ಇದೇ ಮೀಟಿಂಗ್ ಅಲ್ಲಿ ಪಟ್ಟಿ ಫೈನಲೈಸ್ ಆಗಿದೆ. ಒಟ್ಟಾರೆ 20 ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಫೈನಲೈಸ್ ಮಾಡಿದ್ದಾರೆ. ನಾನೀಗ ಏನ್ ಹೇಳಿದೆ, ಅದು 12 ಕ್ಷೇತ್ರಗಳ ಅಭ್ಯರ್ಥಿಗಳು 100% ಪಕ್ಕಾ ಆಗಿರೋದು. ಉಳಿದ 8 ಕ್ಷೇತ್ರದ ಅಭ್ಯರ್ಥಿಗಳಲ್ಲಿ ಇಬ್ಬಿಬ್ಬರನ್ನ ಫೈನಲೈಸ್ ಮಾಡಿದ್ದಾರೆ. ಆ ಇಬ್ಬರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ AICC select ಮಾಡಿ ಕಳಿಸುತ್ತೆ. ಸ್ನೇಹಿತರೆ, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಚುನಾವಣಾ ಆಯೋಗ ಮೀಡಿಯಾ ಮುಂದೆ ಬಂದು ಎಲೆಕ್ಷನ್ ಡೇಟ್ ನ ಅನೌನ್ಸ್ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗ ಆಲ್ರೆಡಿ ಬಿಜೆಪಿ 195ಕ್ಕೂ ಹೆಚ್ಚು ಅಭ್ಯರ್ಥಿಗಳ ಪಟ್ಟಿಯನ್ನು ರಿಲೀಸ್ ಮಾಡಿದೆ. ಕಾಂಗ್ರೆಸ್ಗೆ ಸಹಜವಾಗಿ ಹಿನ್ನಡೆಯಾಗಿತ್ತು. ಕರ್ನಾಟಕದಲ್ಲಿ ತನ್ನ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು ಅನ್ನೋ ಹಠಕ್ಕೆ ಬಿದ್ದಿದೆ ಕಾಂಗ್ರೆಸ್. ಈ ಮೂಲಕ ರಾಜ್ಯ ಬಿಜೆಪಿಗೆ ಟಕ್ಕರ್ ಕೊಡುವ ಎಲ್ಲ ಸಾಧ್ಯತೆಗಳು ಇದಾವೆ. ಯಾಕಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಇದುವರೆಗೂ ಪಟ್ಟಿಯನ್ನು ಫೈನಲೈಸ್ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. 16 ರಾಜ್ಯಗಳಿಂದಲೂ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಜೆಪಿಯವರು ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಕರ್ನಾಟಕದ ವಿಷಯಕ್ಕೆ ಬಂದಾಗ ಇಲ್ಲಿ ಬಂಡಾಯದ ಬಿಸಿ ಅವರಿಗೆ ತಟ್ತಾ ಇದೆ.
ಬಿಜೆಪಿ ಅವರು ಕುಮಾರಸ್ವಾಮಿ ಅವರ ಜೊತೆಗೆ ಬೇರೆ ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಂಡ್ಯ, ಮೈಸೂರು, ತುಮಕೂರು, ಬೆಂಗಳೂರು ಗ್ರಾಮಾಂತರ ಇಲ್ಲೆಲ್ಲ ಯಾವ ಅಭ್ಯರ್ಥಿಗಳನ್ನ ಹಾಕ್ಬೇಕು ಅನ್ನೋದು ದೋಸ್ತಿಗಳಲ್ಲಿ ತಿಕ್ಕಾಟ ಇದೆ. ಇದು ಸಹ ಬಿಜೆಪಿಯ ಕರ್ನಾಟಕದ ಅಭ್ಯರ್ಥಿಗಳ ರಿಲೀಸ್ ಆಗೋದಕ್ಕೆ ಡಿಲೇ ಆಗ್ತಾ ಇದೆ. ಕಾಂಗ್ರೆಸ್ ಇಷ್ಟೊಂದು ಬಿರುಸಿನ ಚಟುವಟಿಕೆ ಮಾಡಿ ಪಟ್ಟಿ ತಯಾರು ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಎಸ್ಪೆಷಲಿ ಕರ್ನಾಟಕದಲ್ಲಿ ಕಳೆದ ಬಾರಿ 2019ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಜೊತೆಗೆ ಸೇರಿ ಹೊಂದಾಣಿಕೆ ಮಾಡಿಕೊಂಡು ಬಿಜೆಪಿನ ಎದುರಿಸಿತ್ತು. ಆದ್ರೆ ಈ ಸಲ ಸನ್ನಿವೇಶ ಸಂಪೂರ್ಣ ಉಲ್ಟಾ ಇದೆ. ಕಾಂಗ್ರೆಸ್ ಏಕಾಂಗಿಯಾಗಿದೆ, ಬಿಜೆಪಿ ಮತ್ತು ಜೆಡಿಎಸ್ ನವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ನವ್ರು ಹೇಳೋದೇನಪ್ಪಾ ಅಂದ್ರೆ, ಬಿಜೆಪಿ ಏಕಾಂಗಿಯಾಗಿಯೇ ನಮ್ಮಿಬ್ಬರನ್ನು ಎದುರಿಸಿದಾಗ್ಲೇ 25 ಸೀಟ್ ಗೆದ್ದಿತ್ತು. ಈಗ ಮೋದಿ ಅಲೆ ಬೇರೆ ಇದೆ, ಅದನ್ನ ಸಮರ್ಥವಾಗಿ ಎದುರಿಸಬೇಕು ಅಂದ್ರೆ ಅವರಿಗಿಂತ ಮುಂಚೆ ನಾವು ಚುನಾವಣಾ ತಯಾರಿ ಮಾಡ್ಕೊಳ್ಬೇಕು ಅನ್ನೋ ಅರಿವು ಕಾಂಗ್ರೆಸ್ಗಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಲಿಷ್ಠ ನಾಯಕತ್ವ ಇದೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರಂತ ನಾಯಕರಿದ್ದಾರೆ. ಆದ್ರೆ ಬಿಜೆಪಿ ಪಾಲಿಗೆ ಅಂತ ನಾಯಕರಿಲ್ಲ. ಯಡಿಯೂರಪ್ಪ ಅವರು ಯಾವಾಗ ಸೈಡ್ ಲೈನ್ ಆದ್ರೋ ಅಲ್ಲಿಂದ ಇಲ್ಲಿಗೆ ಬಿಜೆಪಿಗೆ ಇನ್ನೂ ಅಂತ ನಾಯಕತ್ವ ಸಿಕ್ಕಿಲ್ಲ. ವಿಜಯೇಂದ್ರ ಅವರು ಇನ್ನು ಮೊನ್ನೆ ಮೊನ್ನೆ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಬಿಜೆಪಿಗೆ ಕೇಂದ್ರದಿಂದ ಬಲಿಷ್ಠ ನಾಯಕತ್ವ ಇದೆ. ಮೇಲಾಗಿ ಮೋದಿ ಅನ್ನೋ ಬ್ರಾಂಡ್ ಹೆಸರು ಅದಕ್ಕೆ ಶ್ರೀರಕ್ಷೆಯಾಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಇನ್ನ ಜೆಡಿಎಸ್ ವಿಷಯಕ್ಕೆ ಬಂದ್ರೆ ಆ ಕಡೆ ಕುಮಾರಸ್ವಾಮಿ ಅವರು ಬಳಲಿ ಬೆಂಡಾಗಿ ಹೋಗಿದ್ದಾರೆ, ಸೋತು ಸುಣ್ಣಾಗಿ ಹೋಗಿದ್ದಾರೆ. ಹಾಗಾಗಿ ಅವರಿಗೆ ಈಗ ಒಂದು ಆಸರೆ ಬೇಕಾಗಿದೆ. ಆಸರೆಯ ರೂಪದಲ್ಲಿ ಕಂಡಿರೋ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆ ಎದುರಿಸೋದಕ್ಕೆ ತಯಾರಿಯನ್ನು ದಳಪತಿ ಮಾಡಿದ್ದಾರೆ. ಬಿಜೆಪಿ ಅವರು ಅನ್ಕೊಂಡಿದ್ದಾರೆ ನಾವು ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಅಂತ. ಅದೇನಾದ್ರೂ ಪಾಸಿಬಲ್ ಆಗಿದ್ದೇ ಆದರೆ ಅದು ಕೇವಲ ನರೇಂದ್ರ ಮೋದಿ ಅನ್ನೋ ನಾಮ ಮಾತ್ರಕ್ಕೆ. ಪರಿಸ್ಥಿತಿ ಹೀಗಿರುವಾಗ ಹೇಗಾದ್ರೂ ಮಾಡಿ ನಾವು ಸಹ ಎರಡಂಕಿಯ ಸೀಟ್ಗಳನ್ನು ಗೆಲ್ಲಲೇಬೇಕು ಅನ್ನೋ ಜಿದ್ದಿಗೆ ಬಿದ್ದಿರೋ ಕಾಂಗ್ರೆಸ್ ಅವರು ಬಿಜೆಪಿಗಿಂತ ಪಟ್ಟಿಯನ್ನು ಮೊದಲೇ ರಿಲೀಸ್ ಮಾಡುವ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಂತೂ ಬಣ ರಾಜಕೀಯ ಜೋರಾಗಿದೆ. ಒಂದು DKಶಿ ಬಣ, ಇನ್ನೊಂದು ಸಿದ್ದರಾಮಯ್ಯ ಅವರ ಬಣ. DKಶಿ ಅವರು ಹೇಳ್ತಾರೆ ನಾನ್ ಕೊಟ್ಟಿರೋ ಪಟ್ಟಿ ಫೈನಲೈಸ್ ಆಗ್ಬೇಕು ಅಂತ. ಆ ಕಡೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ ನಾನ್ ಕೊಟ್ಟಿರೋ ಪಟ್ಟಿ ಫೈನಲೈಸ್ ಆಗ್ಬೇಕು ಅಂತ. ಇದರ ನಡುವೆಯೂ ಸಹ ಸರ್ಕಸ್ ಮಾಡಿ ಕಾಂಗ್ರೆಸ್ನ ರಾಜ್ಯ ಘಟಕ ಪಟ್ಟಿಯನ್ನು ಫೈನಲೈಸ್ ಮಾಡೋದರಲ್ಲಿ ಸಕ್ಸಸ್ ಆಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಸೀಟು ಕಾಂಗ್ರೆಸ್ ಗೆದ್ದಿದ್ದು. ಈ ಸರಿ ಅಂತ ದುರ್ಗತಿ ಬರಬಾರ್ದು ಅಂತ ಕಾಂಗ್ರೆಸ್ ಎಚ್ಚೆತ್ಕೊಂಡು ಮೊದಲಿನಿಂದಲೇ ತಯಾರಿ ನಡೆಸಿದೆ. ಹಾಗಾಗಿ ಬಿಜೆಪಿ ಅವರಿಗಿಂತ ಮುಂಚೆನೆ ಬ್ಯಾಟ್ ಹಿಡಿದು ಪ್ಯಾಡ್ ಕಟ್ಟಿ ರಣರಂಗಕ್ಕೆ ಇಳಿದಿದ್ದಾರೆ. ಸ್ಪಿನ್ನೇ ಹಾಕ್ಲಿ, ಬೌನ್ಸರೇ ಹಾಕ್ಲಿ, ಸ್ಪೀಡ್ ಬೌಲೇ ಬರ್ಲಿ, ಯಾರ್ಕರೇ ಬರ್ಲಿ, ಸಿಕ್ಸ್ ಹೊಡೆಯೋದು ಗ್ಯಾರಂಟಿ ಅನ್ನೋದು DK Shivakumar ಮತ್ತು ಸಿದ್ದರಾಮಯ್ಯ ಅವರ ವಿಶ್ವಾಸ. ಸ್ನೇಹಿತರೆ, ಇದಿಷ್ಟು ಕಾಂಗ್ರೆಸ್ ಪಟ್ಟಿಯ ಬಗ್ಗೆ. ನಿಮಗೇನನ್ಸುತ್ತೆ ಕಮೆಂಟ್ ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.